Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 401 ಇಂದಿನ ಸಂಚಿಕೆಯಲ್ಲಿ ಆದ್ಯ, ಸಾರಿ ಸೋಫಿಯಾ, ನಿನ್ನ ತಮ್ಮನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ, you don't worry ಎಂದು ನಕ್ಕು ಜಾಕ್ಸನ್ಸ್ ಅವರ ಗೋರಿ ಮೇಲೆ ಹೂವಿಟ್ಟು thanks ಇಂಥ ಅಪರೂಪದ ವ್ಯಕ್ತಿಯನ್ನಾಗಿಸಿದ್ದಕ್ಕೆ ಎಂದು ಅಲ್ಲಿಂದ ಲಂಡನ್ಗೆ ಫ್ಲೈಟ್ ಹತ್ತಿದ್ರು. ಮುಂದೆ ಆದಿ ಲಂಡನ್ಗೆ ರೀಚ್ ಆದಾಗ ಅಲ್ಲಿಯ ಮಾರ್ಷಲ್ ಸ್ಕೂಲ್ಗಳಿಗೆ ಹುಡುಗಿನ ಕರ್ಕೊಂಡು ಹೋಗಿ ತೋರಿಸ್ದ. ಬಟ್ ಎಂದು ಅವನು ಭೀಷ್ಮಾಗಿ ಅಲ್ಲ, ಸಾಧಾರಣ ಆದಿಯಾಗಿ. ಆದ್ಯ ಕೂಡ ತನ್ನ ಮನಸ್ಸು ತಿಳಿಯಾಗಿದ್ದಕ್ಕೆ ತುಂಬ ಖುಷಿಯಾಗಿದ್ಲು. ಆದಿ ಮನಸ್ಸಲ್ಲೇ ಏನೋ ಒಂದು ಡಿಸೈಡ್ ಮಾಡಿ ಚೀನಾಗೆ ಕರ್ಕೊಂಡೋಗ್ತಾನೆ. ಅಲ್ಲಿ ಅವನ ಗುರು ರೈನ್ ಅವರನ್ನ ಮೀಟ್ ಮಾಡೋಕೆ. ಅವನು ಕಷ್ಟ ಕಾಲದಲ್ಲಿ ಜಾಗ ಕೊಟ್ಟು ವಿದ್ಯೆ ಕೊಟ್ಟ ಜಾಗ ನೋಡುತ್ತಾ ನಿಂತ ಹುಡುಗನ ಕೈಯಲ್ಲಿ ಆದ್ಯ ಕೈ ಬಿಗಿಯಾಗಿದೆ. ಆದ್ಯ ಹಾದಿ ಎಂದಳು. ಆದಿ, ಆದ್ಯ, ಇಲ್ಲಿ ನಾನು ಎಂಥ ಪರಿಸ್ಥಿತಿನಲ್ಲಿ ಬಂದೆ ಅನ್ನೋದು ನನಗೆ ಮಾತ್ರ ಗೊತ್ತು ಆದ್ಯ. ಸೋತು ಬಂದವನನ್ನು ಇಲ್ಲಿ ಕೈ ಹಿಡಿದು ಗೆಲ್ಲೋ ದಾರಿ ತೋರಿದ್ದು ಇದೇ ಮಾರ್ಷಲ್ ಸ್ಕೂಲ್ ಎಂದು ನಿಧಾನಕ್ಕೆ ಹೆಜ್ಜೆ ಇಟ್ಟು ಸುತ್ತ ನೋಡುತ್ತಾ, ಇಲ್ಲೇ ನಾನು ಮಾರ್ಷಲ್ ಪ್ರಾಕ್ಟೀಸ್ ಮಾಡ್ತಿದ್ದಿದ್ದು ಎಂದು ಅವನು ಬೆಳೆದು ಆಡಿದ್ದನ್ನು ಹೇಳುತ್ತಾ ಕಣ್ಣು ಖುಷಿಯಾಗಿದ್ದು. ಆದಿ ಅಲ್ಲಿಗೆ ಹೋಗಿದ್ದೇ ಇಲ್ಲ ಬ್ಯುಸಿ ಶೆಡ್ಯೂಲ್ನಲ್ಲಿ, ಬಟ್ ಆಗಾಗ ಅವನ ಗುರುಗಳನ್ನು ನೋಡಲು ಹೋಗ್ತಿದ್ದ ಅಷ್ಟೆ. ಈಗ ತಾನು ಬೆಳೆದ ಸ್ಕೂಲ್ ನೋಡೋಕೆ ಬಂದಿದ್ದ. ಅಲ್ಲಿಂದ ತಾನು ರೈನಾ ಅವರನ್ನು ನೋಡೋಕೆ ಹೋಗ್ತಾನೆ. ರೈನ್ ಅವರು ವಯಸ್ಸಾಗಿದ್ರಿಂದ ಮನೆಯಲ್ಲೇ ಉಳಿದಿದ್ರು. ಮನೆಗೆ ಹೋಗಿ ಆದಿ ಅವರಿಗೆ ನಮಸ್ಕಾರ ಮಾಡ್ದ. ಅವರು ಆದಿನ ನೋಡಿ ಹೇಗಿದ್ದೀಯಾ ಎಂದರು. ಆದಿ ಚೆನ್ನಾಗಿದ್ದೀನಿ ಎಂದ. ಹಾಗೆ ತನ್ನ ಪಕ್ಕದಲ್ಲಿದ್ದ ಆದಿಯ ಕಡೆ ಕೈ ತೋರಿಸಿ ಶೀಸ್ my wife ಎಂದ. ರೈನಾ ಅವರು ನಗತಾ ಸಂತೋಷ ಎಂದು ಕೂರಲು ಹೇಳಿದರು. ಸ್ಕೂಲ್ಗೆ ಹೋಗಿದ್ದೆ ಮಾಸ್ಟರ್ ಎಂದ. ರೈನಾ ತುಂಬ ಬದಲಾಗಿದೆ ಅಲ್ವಾ ಆದಿ ಎಂದರು. ಆದಿ ಹ್ಞೂ ಎಂದು ಅವರಿಗಾಗೆ ಮಾಡಿದ್ದ ಕೆಲವು ಟ್ಯಾಬ್ಲೆಟ್ ಕೊಟ್ಟು, ಮಾಸ್ಟರ್ ಇದು ನಿಮಗಾಗಿ, ಮರಿದೆ ತಗೊಳ್ಳಿ ಎಂದ. ರೈನ್ ಅವರು ನಕ್ಕು, ಇದನ್ನು ಮಾತ್ರ ಮರೆಯಲ್ಲ ಅಲ್ವಾ ಎಂದರು. ರೈನ್ ಅವರು ಆದ್ಯ ಜೊತೆ ಮಾತಾಡೋಕ್ಕೆ ಅಂತ, ಆದಿ ನಂದು ಒಂದು ಬುಕ್ಕು ಉಳಿದಿತ್ತು ಸ್ಕೂಲ್ನಲ್ಲೇ, ತರಬೇಕಿತ್ತು ಎಂದರು ತಲೆ ಕೆರೆದು. ಆದಿ ನಾನು ತರ್ತೀನಿ, ತೆಗೆದಿಡೋಕೆ ಹೇಳಿ ಎಂದ. ಮಾಸ್ಟರ್ ಹೋಗಿ ಬಾ ಎಂದು ಮತ್ತೆ ನಿನ್ನ ಹೆಸರೇನಮ್ಮ ಎಂದು ಆದ್ಯ ಜೊತೆಗೆ ಮಾತಿಗಿಳಿದ್ರು. ಆದಿ ಆದ್ಯನ ಕರ್ಕೊಂಡು ಹೋಗಬೇಕು ಎಂದುಕೊಂಡಿದ್ದ. ಬಟ್ ಅವರು ಆದ್ಯ ಜೊತೆ ಮಾತಾಡ್ತಿದ್ದನ್ನ ನೋಡಿ, ಆದ್ಯ ನೀನು ಇಲ್ಲೇ ಇರು, 10 ನಿಮಿಷ ಬರ್ತೀನಿ ಎಂದು ಹೊರಗೆ ಹೋಗ್ತಾನೆ. ಆದ್ಯ, ಹೇಳಿ ಮಾಸ್ಟರ್, ನೀವೇನೋ ನನ್ನ ಜೊತೆ ಮಾತಾಡಬೇಕಂತ ಅಲ್ವಾ ಆ ದಿನ ಕಳಿಸಿದ್ದು ಎಂದಳು. ರೈನವರು ನಗುತ್ತಾ, ಗಂಡನಿಗೆ ತಕ್ಕ ಹೆಂಡತಿ ಎಂದು ನನ್ನ ಆದಿ ತುಂಬ ಕಷ್ಟಪಟ್ಟಿದ್ದಾನೆ ಕಣಮ್ಮ. ಅವನು ಇಲ್ಲಿಗೆ ಮದುವೆಗೆ ಹೇಳೋಕೆ ಬಂದಿದ್ದ. ಆಗ ನಾನು ಅವನ ಫಾಸ್ಟ್ ಹೇಳೋದು ಬೇಡ ಅಂತ ಹೇಳಿದಾಗ ಅವನು, ಇಲ್ಲ ಮಾಸ್ಟರ್, ನನ್ನ ಬಗ್ಗೆ ಹೇಳಿನೇ ಅವಳ ಜೊತೆ ಜೀವನ ಶುರು ಮಾಡೋದು ಎಂದ. ಅವನು ತುಂಬ ಹಾನೆಸ್ಟ್ ಆ್ಯಂಡ್ ಪರ್ಫೆಕ್ಟ್. ಅವನ ಜೀವನದಲ್ಲಿ ಪ್ರೀತಿ ಕಡಿಮೆನೇ ಸಿಕ್ಕಿರೋದು. ಅವನು ಹಾಳಾಗಿ ದುಡಿದು ಅರಸನಾಗಿರೋದು. ಅವನಿಗೆ ಅಷ್ಟು ದೊಡ್ಡ ಹೆಸರಿದ್ದರೂ ಅವನಿಗೆ ಅಷ್ಟೇ ಸ್ಟ್ರೆಸ್ ಕೂಡ ಇರುತ್ತೆ. ಅವನ ಜೀವನ ತುಂಬ ಸುಖವಾಗಿರಲಿಲ್ಲ. ಅವನು ಮಲಗ್ತಿದ್ದಿದ್ದು ಬರೀ 3 ಗಂಟೆ ಅಷ್ಟೇ. ಇನ್ನುಳಿದ ಟೈಮ್ ಪ್ರಾಕ್ಟೀಸ್, ಓದು ಅಷ್ಟೇ ಅವನ ಪ್ರಪಂಚ. ಈಗ ಅವನ ಜೀವನದ ಖುಷಿ ನೀನು. ಈ ಸಲ ಮದುವೆಗೆ ಹೇಳೋಕೆ ಬಂದಿದ್ದಾಗಲೇ ಅವನ ಮುಖದಲ್ಲಿ ನಗು ನೋಡಿದ್ದು. ಯಾವಾಗಲೂ ಉರಿಯೋ ಸೂರ್ಯನಂತೆ ಕಾಣುವ ಹಾದಿ ಈಗ ಅವನು ತಂಪಾಗಿ ಬೆಳಗೋ ಚಂದ್ರನಂತೆ ಕಾಣ್ತಿದ್ದಾನೆ. ಅವನ ಖುಷಿ ಹೀಗೆ ಕಾಪಾಡಿಕೊ ಎಂದು ಆದಿಯ ಕೆಲವು ಫೋಟೋಸ್ ಕೊಟ್ಟು, ಇದು ನಿನ್ನ ಹಾದಿದು ಎಂದರು. ಅಷ್ಟೊತ್ತಿಗೆ ಹುಡುಗ ಯಾವುದೋ ಒಂದು ಬುಕ್ ಹಿಡಿದು ಬರುತ್ತಿದ್ದ. ರೈನಾ ಅವರು, ನೋಡು ನಿನ್ನ ಗಂಡ ಒಂದೇ ಉಸಿರಿಗೆ ಬಂದಿದ್ದಾನೆ, ನನ್ನ ಹೆಂಡತಿ ಬಿಟ್ಟು ಬಂದಿದ್ದೀನಿ ಅಂತ ಎಂದು ನಗುತ್ತಿದ್ರು. ಆದಿ ಬಂದು ಬುಕ್ ಕೊಟ್ಟು ಆದ್ಯ ಕಡೆ ನೋಡಿ ಸಾರಿ ಎನ್ನುವಂತೆ ಕಣ್ಣಲ್ಲೇ ಸನ್ನೆ ಮಾಡ್ದ. ಆದ್ಯ ಕೂಡ ಪರವಾಗಿಲ್ಲ ಎಂದು ನಕ್ಕು ಸುಮ್ಮನಾದ್ಲು. ರೈನಾ ಅವರು, ಮತ್ತೆ ಆದಿ ಇಲ್ಲೇ ಇರ್ತೀಯಾ ಇಲ್ಲ ರೂಮ್ ಬುಕ್ ಆಗಿದೆಯಾ ಎಂದರು. ಆದಿ ತನ್ನ ಹಿಂದಲೆನೇ ಸವರುತ್ತಾ, ಆದ್ಯ ಇಲ್ಲಿಗೆ ಬಂದಿಲ್ಲ, ಸೊ ಜಾಗ ತೋರಿಸ್ಬೇಕು ಎಂದ. ರೈನಾ ಅವರು ಕತ್ತಾಡಿಸಿ ಆಯಿತು ಎಂದು ಒಳ್ಳೇದಾಗಲಿ, ಆಗಾಗ ಬನ್ನಿ ಎಂದು ಕಳಿಸಿದ್ರು. ಆದ್ಯ ಮತ್ತು ಆದಿ ಇಬ್ಬರು ಕಾರ್ನಲ್ಲಿ ಕೂತು ಅನಂತರ ರೆಸ್ಟೋರೆಂಟ್ ಕಡೆ ಹೋಗ್ತಾರೆ. ಆದ್ಯ ಆದಿ ಬಗ್ಗೆನೇ ಯೋಚಿಸ್ತಿದ್ಲು. ಆದಿ ಮಾತ್ರ ಆದ್ಯನ ಎಲ್ಲೆಲ್ಲಿಗೆ ಕರ್ಕೊಂಡು ಹೋಗಬೇಕು ಎಂದೆಲ್ಲ ಪ್ಲಾನ್ ಮಾಡ್ತಿದ್ದ. ಅವತ್ತು ತುಂಬ ಟಯರ್ಡ್ ಆದ ಹುಡುಗಿ, ಆದಿ ಊಟ ಮಾಡಿ ಮಲಗ್ತೀನಿ, ಸ್ವಲ್ಪ ತಲೆನೋವಿದೆ ಎಂದಳು. ಆದಿ, ಯಾಕೆ ತುಂಬ ಸ್ಟ್ರೆಸ್ ಆಯ್ತಾ ಎಂದು ಮಲಗಿದ್ದ ಹುಡುಗಿನ ತನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ತಲೆಗೆ ಮಸಾಜ್ ಮಾಡುತ್ತಾ ಸ್ವಲ್ಪ ರಿಲೀಫ್ ಆಗುತ್ತೆ ಎಂದ. ಆದಿ ಹಾಗೆ ಮಾಡ್ತಿದ್ರೆ ಆದ್ಯಾಗೆ ಆದಿ ಮೇಲಿಂದ ಕಣ್ಣು ತೆಗೆಯೋಕೆ ಆಗಲಿಲ್ಲ. ಹಾಗೆ ನೋಡುತ್ತಿದ್ದ ಹುಡುಗಿ ನೋಡಿ, ಯಾಕಾದ್ಯಾ ತುಂಬ ಬೇಜಾರಾಯ್ತಾ ಎಂದ. ಆದ್ಯ ಏನೂ ಮಾತಾಡಿಲ್ಲ. ಬದಲಿಗೆ ಮಲಗಿದ್ದಲ್ಲೇ ಅವನ ಸೊಂಟ ಬಳಸಿ ಸ್ವಲ್ಪ ಮಲಗ್ತೀನಿ ಆದಿ ಎಂದವಳು ಕಣ್ಮುಚ್ಚಿ, ಆದಿ ನೀನು ಲೋಕಕ್ಕೆ ಏನೇ ಆಗಿದ್ರು ಬಟ್ ನೀನು ಈ ಆದ್ಯಾಗ ಮಾತ್ರ ತುಂಬ ಪ್ರೀತಿ ಮಾಡುವ ಗಂಡ ಆಗಿರಬೇಕು ಎಂದು ಅವನನ್ನು ತಬ್ಬಿ ಮಲಗಿದ್ಲು. ಆದ್ಯ ಮಲಗಿದ ಮೇಲೆ ಆದಿ ಯಾರಿಗೋ ಕಾಲ್ ಮಾಡಿ, ನಾನು ಹೇಳಿದ್ದು ರೆಡಿ ಇದೆಯಾ ಎಂದು ಸಂಜೆ ಮಿಸ್ ಮಾಡಬೇಡಿ ಎಂದ. ಆದ್ಯ ಚೆನ್ನಾಗಿ ನಿದ್ದೆ ಮಾಡಿದ ಮೇಲೆ ಎತ್ತ ಹುಡುಗಿ ನೋಡಿ, ಆದ್ಯ ಓಡೋಣ್ವಾ, ರೆಡಿಯಾಗು ಎಂದ. ಆದ್ಯ ಓಕೆ ಎಂದ್ಲು. ಆದಿ ಕೂಡ ರೆಡಿಯಾಗಿ ಮುತ್ತಾದ ಸೂಟ್ ಹಾಕಿ ಬಂದ.
ಹುಡುಗಿ ಅವನು ಕೊಟ್ಟ ಗೌನ್ ಹಾಕದೆ ತಾನು ಒಪ್ಪಿ ತಂದಿದ್ದ ಲೆಹಂಗನ ಹಾಕಿ ಬಂದ ಹುಡುಗಿ ನೋಡಿ ತಾನು ಕೊಟ್ಟಿದ್ದಕ್ಕಿಂತ ಇದು ತುಂಬ ಚೆನ್ನಾಗೇ ಇದೆ ಎಂದು ಬಾ ಎಂದು ಕಾರಲ್ಲಿ ಹೋಗ್ತಾರೆ ಫ್ಲವರ್ ಪಾರ್ಕ್ ಕಡೆ. ಸಂಜೆ ಸಮಯ, ಫ್ಲವರ್ಗಳ ಮೇಲೆ ರಿಫ್ಲೆಕ್ಟ್ ಆದ ಲೈಟ್ಸ್ ಬೆಳಕುಗಳು ಹೂಗಳನ್ನು ಇನ್ನಷ್ಟು ಸುಂದರಗೊಳಿಸಿದ್ದು. ಆದ್ಯ, ವಾವ್ ಅದಿ ತುಂಬ ಚೆನ್ನಾಗಿದೆ ಎಂದು ಒಳಗೋಗುತ್ತಾ ಹೂಗಳ ಮೇಲೆ ಕೈ ಆಡಿಸುತ್ತಾ ಇದ್ದ ಹುಡುಗಿ ಇಲ್ಲಿ ಆದಿ ಫೋಟೋ ತೆಗಿ ಎಂದು ಹಿಂದೆ ತಿರುಗಿದ ಹುಡುಗಿ ಕಣ್ಣಿಗೆ ಅಲ್ಲಿ ಆದಿ ಕಾಣಲಿಲ್ಲ. ಆದ್ಯ ತಕ್ಷಣ ಗಾಬರಿಯಾಗಿ ಆದಿ ಆದಿ ಎಂದು ಕೂಗುತ್ತಾ ಹುಡುಗಿ ಇನ್ನೇನು ಪಾರ್ಕಿಂದ ಹೊರಗೋಗ್ಬೇಕು ಎಂದುಕೊಂಡಾಗ ಆದ್ಯ ಎನ್ನುವ ಕೂಗು ಕೇಳಿತು. ಆದ್ಯ ಮತ್ತೆ ಪಾರ್ಕ್ ಒಳಗೆ ಹೋಗುತ್ತಾ ಆದಿ ಎಲ್ಲಿದ್ಯಾ ಎಂದು ಹೋಗುವ ಹುಡುಗಿ ಅಲ್ಲೇ ಇದ್ದ ಒಂದು ದೊಡ್ಡ ಆರ್ಚ್ ಕೆಳಗೆ ಹೋಗುವ ದಾರಿಯಲ್ಲಿ ಆದ್ಯ ಮೇಲೆ ಒಮ್ಮೆಲೆ ಏನೋ ಬಿದ್ದ ಹಾಗೆನಿಸಿ ನೋಡಿದ್ರೆ ಫ್ಲವರ್ಗಳು ಮೇಲೆ ರೈನ್ ಥರ ಬಿದ್ದಿತ್ತು ಆದ್ಯ ಮೇಲೆ. ಆದ್ಯ ಆಶ್ಚರ್ಯದಲ್ಲಿ ಆದಿ ಎಲ್ಲಿದ್ಯಾ ಬಾ ಎಂದು ಸುತ್ತ ನೋಡುವ ಹುಡುಗಿ ಸ್ವಲ್ಪ ದೂರದಲ್ಲಿ ಏನೋ ಬೆಳಕು ಕಂಡಂತೆ ಅನಿಸಿ ಓಡಿದ್ಲು ಅಲ್ಲಿಗೆ. ಅಲ್ಲಿ ಅವಳು ಹೆಜ್ಜೆ ಹಿಡುತ್ತಿದ್ದಂತೆ ಅಲ್ಲಿ ಫ್ಲವರ್ನಲ್ಲೇ I love you ಎಂದು ದೊಡ್ಡದಾಗಿ ಹೂವಿನಲ್ಲೇ ಅಲಂಕರಿಸಿರೋದು ನೋಡಿ ಕಣ್ಣು ಅರಳಿತು. ಆದ್ಯ ಪ್ಲೀಸ್ ಆದಿ ಬಾ ಎಂದರು ಬರದವನನ್ನು ನೋಡಿ ಆದಿ ಕಮೌಟ್ ಪ್ಲೀಸ್ ಆದಿ ಎಂದಳು. ಅವಳ ಹಿಂದೆ ಬಂದ ಹುಡುಗ ಆದ್ಯ ಎಂದ. ಆದ್ಯ ಹಿಂದೆ ತಿರುಗಿದ್ರೆ ನಗುತ್ತಾ ಅವನ ಬೆನ್ನ ಹಿಂದೆ ಇರುವ ದೊಡ್ಡದೊಂದು ಹೂವಿನ ಗುಚ್ಛ ಹಿಡಿದು ಅವಳ ಮುಂದೆ ಮಂಡಿ ಹುರಿದ. ಆದ್ಯ ಕಣ್ಣು ಸಂತೋಷಕ್ಕೆ ಮಿಂಚಿತು. ಆದಿ ಅವಳ ಮುಖದ ಖುಷಿ ನೋಡಿ, ಆದ್ಯ ನನ್ನ ಲೈಫ್ನಲ್ಲಿ ಯಾವ ಹುಡುಗಿನೂ ಬೇಡ ಎಂದು ಬದುಕಿದವನ ಬಾಳಿಗೆ ಇಷ್ಟನೇ ಇಲ್ಲದೆ ಬಂದೆ. ನಮ್ಮದು ಒಂಥರ ಡಿಫ್ರೆಂಟ್ ಲವ್ ಸ್ಟೋರಿ ಅಂದರೂ ತಪ್ಪಾಗಲ್ಲ. ಮನಸ್ಸಿಲ್ಲದ ಮನಸ್ಸಲ್ಲಿ ಮದುವೆ ಆಗಿ, ಬ್ರೇಕಪ್ ಆಗಿ, ಮತ್ತೆ ಲವ್ ಆಗಿ, ಮತ್ತೆ ಮದುವೆ ಆದ ದೊಡ್ಡ ಕಿರಿಕ್ ಜೋಡಿ ಅಂದರೂ ಆಶ್ಚರ್ಯ ಎಂದು ನಕ್ಕವನು ಪುಟ್ಟ ಕವನನ ನಗ್ಬೇಡ ಎಂದು ಗಂಟಲು ಸರಿ ಮಾಡಿಕೊಂಡು ಓದೋಕ್ಕೆ ಶುರು ಮಾಡ್ದ. ನಾ ಸದಾ ನರಳುತ್ತೇನೆ ನಿನ್ನ ನಗುವಿಗಾಗಿ, ನಾ ಸದಾ ಸೋಲುತ್ತೇನೆ ನಿನ್ನ ಗೆಲುವಿಗಾಗಿ, ನಾ ಸದಾ ಕಾಯುತ್ತೇನೆ ನಿನ್ನ ಬರುವಿಕೆಗಾಗಿ ಎಂದು ಕಣ್ಣಲ್ಲೇ ಮೋಹಕವಾದ ನೋಟ ಬೀರಿ ನನ್ನ ಪ್ರೇಯಸಿ ಅಪರೂಪದ ರೂಪಸಿ, ಸತಾಯಿಸುವಳು ನನ್ನ ಕಾಯಿಸಿ, ಕಣ್ಣಲ್ಲೇ ಕೊಲ್ಲುವಳು ಪ್ರೀತಿಸಿ, ಕೊಡುವೆಯ ನಿನ್ನೊಲವ ಗೆಳತಿ. I love you Aadya, I love you forever and ever, please ಎಂದು ಅವಳ ಮುಂದೆ ಹೂಗುಚ್ಚ ಕೊಟ್ಟ ಹುಡುಗನ ಕಣ್ಣಲ್ಲಿ ಸೆಳೆಯು ಸೆಳೆತವಿದೆ.
ಇಷ್ಟೆಲ್ಲ ಆದಿ ಹೇಳಿದ ಮೇಲೆ ಆದ್ಯ ತನ್ನೆರಡು ಕೈಯಿಂದ ಬಾಯಿ ಮುಚ್ಕೊಂಡು ನಗುತ್ತಾ, ಆದಿ ನೀನು ಎಂದು ಆಶ್ಚರ್ಯ ಖುಷಿಯಲ್ಲೇ ನಗುತ್ತಾ ಓಡೋಗಿ ಅವನ ಸಮಕ್ಕೆ ಕೂತು I love you lot ಎಂದು ಅವನ ಮುತ್ತು ಮುಖಕ್ಕೆ ಮುತ್ತಿಟ್ಟು ಅವನನ್ನು ತಬ್ಬಿದ್ಲು. ಆದಿ ನಗುತ್ತಾ, ಏ ಆದ್ಯ, ನಾನು ಕಷ್ಟಪಟ್ಟು ಕವನ ರೆಡಿ ಮಾಡಿದ್ರೆ ನೀನು ಹೂವನ್ನು ತಗೊಳ್ದೆ ಹೀಗೆ ತಬ್ಕೊಂಡ್ರೆ ಹೇಗೆ ಎಂದ. ಆದ್ಯ, ಏ ಹೋಗಿ ಆದಿ, ನೀವು ಒಳ್ಳೆ ಈಗಿನೂ ಜಾಯಿನ್ ಆಗಿರೋ ಸ್ಟೂಡೆಂಟ್ ಥರ ಕವನ ಹೇಳ್ತೀಯ, ಇದನ್ನು ಯಾರಾದರೂ ಪ್ರಪೋಸ್ ಅಂತಾರಾ? ನನಗೆ ಈ ಥರಕ್ಕಿಂತ ನಿನ್ನ ಮನಸ್ಸಲ್ಲಿ ಇರೋದನ್ನು ಹೇಳಿದ್ಯಲ್ಲ ಅದೇ ಸಾಕು ಎಂದು thanks, thank you so much, ನನಗೆ ತುಂಬ ತುಂಬ ಖುಷಿಯಾಯಿತು ಎಂದಳು ಅವನ ಕೊರಳನ್ನು ಬಳಸಿ. ಆದಿ, ಆದ್ಯ ಎದ್ದೇಳೋಕ್ಕಾದ್ರೂ ಬಿಡು ಎಂದ. ಆದ್ಯ ನಗುತ್ತಾ ಖುಷಿಗೆ ಎಲ್ಲಿದ್ದೀನಿ ಅನ್ನೋದು ಗೊತ್ತಾಗ್ತಿಲ್ಲ. ಆದ್ಯ, ಆದಿ ಫೈನಲಿ ನನ್ನ ಹ್ಯಾಂಗ್ರಿ ಮ್ಯಾನ್ ಕಡೆಯಿಂದ ಪ್ರಪೋಸ್ ಮಾಡಿಸ್ಕೊಂಡ್ಬಿಟ್ಟೆ ಎಂದು ನಗುತ್ತಾ ಕೂತಲ್ಲೇ ಬಗೆ ಪಡೆದು ಅವನ ಕೆನ್ನೆಗೆ ಮುತ್ತುಕೊಟ್ಟು thanks ಎಂದಳು ಆ ಹೂಗಳನ್ನು ತಬ್ಬಿ. ಆದಿ ಅವಳ ನಗು ನೋಡಿ ಕೂತಲ್ಲೇ ಅವಳನ್ನು ಎತ್ಕೊಂಡು, ಇಷ್ಟೇ ಸಾಕಾ, ಬೇರೇನು ಬೇಡ್ವಾ ಎಂದ. ಆದ್ಯ ಅವನ ತೋಳಲ್ಲೇ ಬಂದಿಯಾಗಿ ತುಂಬ ಬೇಕು, ಬಟ್ಟು ಇದಕ್ಕಿಂತ ಯಾವುದು ಸ್ಪೆಷಲ್ ಅನ್ಸಲ್ಲ ಎಂದಳು. ಹಾದಿ ನಗುತ್ತಾ ತನ್ನ ಹಣೆನ ಅವಳ ಹಣೆಗೆ ತಾಕಿಸಿ, ಖುಷಿಗೆ ಏನು ಮಾತಾಡಬೇಕು ಅಂತನೂ ಗೊತ್ತಾಗ್ತಿಲ್ಲ ಡಾಕ್ಟರ್ ಆದ್ಯ ಮೇಡಮ್ಗೆ ಎಂದು, ಊಟ ಹೊರಗೆ ಮಾಡೋಣ ಇಲ್ಲ ಹೋಟೆಲ್ಗೆ ಹೋಗೋಣವಾ ಎಂದ. ಆದ್ಯ, ಹೋಟೆಲ್ಗೆ ಹೋಗೋಣ, ನನಗೆ ನೀನೇ ಊಟ ಮಾಡಿಸ್ಬೇಕು ಎಂದಳು. ಆದಿ ಹ್ಞೂ ಎನ್ನುವಂತೆ ನಗುತ್ತಾ ಅವಳನ್ನೇ ಹಾಗೆ ಎತ್ಕೊಂಡೆ ಕಾರತ್ತಿದ ಹುಡುಗನ ಭುಜಕ್ಕೆ ಹೊರಗೆ ಹೂವು ಮತ್ತು ಆದಿ ಮುಖನೂ ನೋಡುತ್ತಾ ನಗ್ತಿದ್ಲು. ಆದಿ ಅವಳ ನಗು ನೋಡಿ ತನ್ನ ಹಿಂದಲೇ ಸವರುತ್ತಾ, ಇಷ್ಟೊಂದು ಎಕ್ಸೈಟ್ ಆಗ್ತೀಯ ಅಂತ ಗೊತ್ತಿರಲಿಲ್ಲ ಶ್ರೀಮತಿ ಎಂದ. ಆದ್ಯ, ಹಾ ನಿನಗೂ ಕಾಯೋ ಥರ ಹಾಗಿದ್ರೆ ಗೊತ್ತಾಗೋದು, ನಿನಗೇನು ಕಳ್ಳ ಮೊದಲೇ ಹೇಳಿಸ್ಬಿಟ್ಟೆ, ಬಟ್ ನೀನು ಮಾತ್ರ ಮದುವೆ ಆಗಿ ಹೀಗೆ ಹೇಳ್ತಿದ್ಯಾ ಎಂದು ಭುಜಕ್ಕೆ ಒಂದು ಗುದ್ದಿದ್ಲು. ಆದಿ ಕೂಡ ಖುಷಿಯಲ್ಲೇ ಕಾರ್ನ ಹೋಟೆಲ್ ಕಡೆ ತಿರುಗಿಸಿ ರೂಮ್ಗೆ ಊಟ ಕಳಿಸಿ ಎಂದು ಊಟದ ಜೊತೆಗೆ ಒಂದು ಸ್ವೀಟ್ ಕೂಡ ಆರ್ಡರ್ ಮಾಡ್ದ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.